ಆಗ್ತದ ಒಂದಿಷ್ಟು ಅಷ್ಟು ಇಷ್ಟು, ಯಾರ ಮನೆ ಆಗೋದಿಲ್ಲ. ಎಂಥ ದೊಡ್ಡವರ ಮನೆನೂ ಹೊಲಸಾಗ್ತಾವ, ಎಂಥ ಬುದ್ಧಿವಂತರ ಮನಸ್ಸು ಒಮ್ಮೊಮ್ಮೆ ಹೊಲಸಾಗ್ತಾವ. ಆಗ್ತದ. ಬಹಳ ಸ್ವಚ್ಛ ಸ್ನಾನ ಮಾಡ್ಯಾನ. ಏನು ಫ್ರಾನ್ಸ್ ದೇಶದ ಸೋಪು, ಇಂಗ್ಲೆಂಡ್ ದೇಶದ ಟಾವೆಲ್, ಏನು ನೋಡಬೇಕು, ಇಟಾಲಿ ದೇಶದಿಂದ ಒರೆಸೋದು ರಬ್ಬರ್, ಏನು ಮಾ ಬಳಿಕ ಸ್ವಿಟ್ಜರ್ಲೆಂಡದಿಂದ ಸುವಾಸನೆ ತಂದಾನ, ಎಲ್ಲ ಮಾಡ್ಯಾನ. ಶಿಸ್ತಾಗಿ ಸ್ನಾನ ಮಾಡಿ ಹಿಂಗೆ ಹೊರಗೆ ಬಂದಾನ. ಹಿಂಗ ಉಳಿಬೇಕಂತಾನ, ಸಾಧ್ಯೇನು? ಹೊರಗೆ ಬಂದ ಶುರು ವಾಸನ ಕಡಿಮೆ ಆಗ್ತದೆ, ಮೈ ಸ್ವಲ್ಪ ಹೊಲಸಾಗ್ತದೆ, ಬಟ್ಟೆಗಳು ಮಾಸ್ತಾವ, ಎಲ್ಲ ಆಗ್ತದೆ. ಊರಾಗೆಲ್ಲ ತಿರುಗಾಡಿ ಸಾಯಂಕಾಲ ಮನೆಗೆ ಬಂದ, ಮತ್ತೆ ತೆಗೆದ, ಮತ್ತೆ ಸ್ನಾನ ಮಾಡಿ. ಇದು ಹಿಂಗೆ ಇರೋದು. ಅದಕ್ಕೆ ದಿನ ದಿನ ಸ್ವಚ್ಛ ಮಾಡೋದು ಇವಕ್ಕ ನಿತ್ಯ ಕರ್ಮಗಳು ಅಂತ ಕರೀತಾರೆ. ದಿನಾ ಸ್ವಚ್ಛ ಮಾಡೋದಕ್ಕೆ ನಿತ್ಯ ಕರ್ಮ ಅಂತ ಕರೀತಾರೆ. ಒಮ್ಮೆ ಸ್ವಚ್ಛ ಈ ಜಗತ್ತಾಗುವುದಿಲ್ಲ. ನಾವಂತೇವಲ್ಲ ಜಗತ್ತು ಸುಧಾರಣಾ ಮಾಡಿಬಿಡಬೇಕು ಅಂತ. ಮಾಡು, ನೀನಿರೋ ತಕ ಮಾಡು. ನೀವು ಆದ ಬಳಿಕ ಮತ್ತೆ ಹೊಲಸಾಗ್ತದೆ, ಮತ್ತೊಬ್ಬ ಬರ್ತಾನ, ಅವನು ಒಂದೀಟು ಮಾಡ್ತಿರ್ತಾನ ಅಷ್ಟು. ಮಾಡ್ಕೋತಿರೋದು ಎಲ್ಲ ಒಂದೇ ಸಲ ತೆಗೆದು ಹಾಕ್ಲಿಕ್ಕಾಗೋದಿಲ್ಲ. ಅದಕ್ಕೆ ದೇಹ ಮನಸ್ಸುಗಳಿಂದ ನಾವೇನು ಮಾಡಬೇಕು? ಚಲೋದು ನೋಡೋದು, ಚಲೋದು ಕೇಳೋದು, ಚಲೋದನ್ನು ಮಾಡೋದು. ಆ ಬಳಿಕ ಮನಸ್ಸನ್ನು ಸ್ವಚ್ಛ ಇಟ್ಟುಕೊಳ್ಳೋದು, ಎಲ್ಲರಿಗೆ ಒಳ್ಳೆಯದಾಗಲಪ್ಪ ಅಂತ ಅನ್ನೋದು. ಎಷ್ಟು ಮಾಡಿದರೆ ಮನಸ್ಸು ಸ್ವಚ್ಛ ಆಗ್ತದೆ, ದೇಹ ಇಂದ್ರಿಯಗಳು ಸ್ವಚ್ಛ ಆಗ್ತವ. ಎಷ್ಟು ಚಲೋ ಕೆಲಸ ಅದು. ಇಷ್ಟ ಮಾಡೋದು, ಇದ ಮಾಡೋದು. ಬುದ್ಧ ಇದ್ದ, ಬುದ್ಧನ ಕಾಲಕ್ಕೆ ಅವಾಗ ಒಬ್ಬ ಮಹಿಳೆ, ಬುದ್ಧ ಶಾಂತವಾಗಿ ಕೂತಿದ್ದ. ಅವನ ಉಪದೇಶಗಳು ಬಹಳ ಸಮಾಧಾನ, ಶಾಂತ, ತೇಲುವಂಗೆ. ಒಂದು ಮಾತು ಸಹಿತ ಯಾರ ಮನಸ್ಸನ್ನು ಅದು ಕೆಡಿಸ್ತಿರ್ಲಿಲ್ಲ. ಅಂಥ ಚಂದ ಮಾತುಗಳನ್ನು, ಸೌಮ್ಯ ಶಾಂತ ಮಾತುಗಳನ್ನು ಆಡ್ತಾ ಇದ್ದ ಬುದ್ಧ, ಭಾರತ ದೇಶದ ಬುದ್ಧ.
ಹೇಗೆ ಮಹಾವೀರರೋ, ಹೇಗೆ ಯಾಜ್ಞವಲ್ಕ್ಯರೋ ಹಾಗೆ ಬುದ್ಧ. ಅಂಥ ಬುದ್ಧ ಸುಮ್ಮನೆ ಕೂತ್ಕೊಂಡಿದ್ದ. ಜನ ಅಲ್ಲಿಗೆ ಒಬ್ಬರು ಬಂದರು ದರ್ಶನಕ್ಕೆ. ಅಲ್ಲೇ ಬಂದು ಅವರು ಆ ಊರಲ್ಲೇ ಬಹಳ ಪ್ರತಿಷ್ಠಿತ ವ್ಯಕ್ತಿ, ಹೆಣ್ಣುಮಗಳು, ಶ್ರೇಷ್ಠ ನರ್ತಕಿ, ಅದ್ಭುತ ರೂಪ, ಧ್ವನಿ ಅಷ್ಟು ಮಧುರ. ಆ ಊರಿನ ನರ್ತಕಿ ಆಕೆ. ಆಕೆಗೆ ಒಂದು ಕ್ಷಣ ಬುದ್ಧನ ನೋಡಬೇಕು ಅನಿಸಿತ್ತು. ಎಲ್ಲ ಜನ ಬುದ್ಧನತ್ತ ಹೋಗಿ ಬರ್ತಾ ಇದ್ರು. ನಾನು ಒಂದಿಷ್ಟು ಯಾಕೆ ಹೋಗಬಾರದು ಅಂತ ಅನಿಸ್ತು. ಅಲ್ಲಿವರೆಗೆ ಆಕೆ ಮಾಡಿದ್ದೇನು ಏನಿಲ್ಲ, ಇಡೀ ಊರಿನ ಯುವಕರ ಮನಸ್ಸನ್ನು ಹೊಲಸ ಮಾಡಿದ್ಲು. ಮನಸ್ಸುಗಳನ್ನೆಲ್ಲ ಕಲಕಿ ಬಿಟ್ಟಿದ್ಲು. ಅಷ್ಟು ಸಾಮರ್ಥ್ಯ. ಆಕೆ ಒಂದು ದಿವಸ ಬಯಸಿ ಹೋದ್ಲು, ಬುದ್ಧನ ಒಂದು ಕ್ಷಣ ನೋಡಿ ಬರೋಣ, ಏನು ಜೀವನ ಬರೇ ಇದು ಆಗ್ಯದ, ಸ್ವಲ್ಪ ಯಾಕೆ ಬ ಒಂದಿಷ್ಟು ಬೇರೆ ಒಂದಿಷ್ಟು ಮಾಡಬಾರ್ದು, ಇಲ್ಲಿವರೆಗೆ ಬರೀ ಮನುಷ್ಯರನ್ನ ನೋಡೇನಿ, ಇನ್ನು ಮೇಲೆ ಒಬ್ಬ ಬುದ್ಧನ ಯಾಕೆ ನೋಡಬಾರ್ದು? ಭಾವನಾ ಹೆಂಗೆ ಎಷ್ಟು ಚಲೋ, ಭಾವನಾ ಎಷ್ಟು ಚಲೋ. ಹೋದಲು ಬುದ್ಧನ ಹತ್ತರ. ಬುದ್ಧ ಸುಮ್ಮನೆ ಶಾಂತವಾಗಿ ಕೂತಿದ್ದ. ಶಾಂತಿ ಅಂದರೆ ಬುದ್ಧ, ಬುದ್ಧ ಅಂದರೆ ಶಾಂತಿ. ಈಗ ನೀವು ಕೂತಿರಲ್ಲ, ಶಾಂತಿ, ಇದೇ ಬುದ್ಧ, ಬುದ್ಧಾವಸ್ಥೆ. ಶಾಂತನಾಗಿರೋದು, ಕಣ್ಣಿನಲ್ಲಿ ಕಾಮಿಲ್ಲ, ಮನಸ್ಸಿನಲ್ಲಿ ಕ್ರೋಧ ಇಲ್ಲ, ಬೇಕು ಇಲ್ಲ, ಬೇಡ ಇಲ್ಲ, ತಣ್ಣಗೆ. ಇದೊಂದು ಇಟ್ಟಾರಲ್ಲ ಇಲ್ಲಿ ಒಂದು ಬಳ್ಳೆದ, ಇದು ತಣ್ಣಗದ, ಏನ್ರ ಗದ್ದಲ ಮಾಡಿದೇನು? ಹಗಲ ರಾತ್ರಿ ಇಲ್ಲೇ ಅದ, ಹಚ್ಚ ಹಸಿರ ಎಲೆಗಳು ಬೆಳೀತಾದ, ಎಲ್ಲರಿಗೂ ಸಂತೋಷ ಕೊಡ್ತದೆ, ಆದರೆ ತಣ್ಣಗಿದೆ, ಏನು ಮಾಡಿದ್ರು ಶಾಂತ. ಹಂಗ ಬುದ್ಧ ಬುದ್ಧ ಅಂದ್ರೆ ಏನಲ್ಲ, ಹಿಂಗಿರೋದೇ ಬುದ್ಧ ಅಷ್ಟೆ. ಈಗ ನೀವೆಲ್ಲ ಈ ಒಂದು ಕ್ಷಣ ಈಗ ನೀವೆಲ್ಲ ಬುದ್ಧರೇ. ಹಾಗ ಬುದ್ಧ ಕುಳಿತುಕೊಂಡಿದ್ದ. ಈಕೆ ಹೋದ್ಲು ನರ್ತಕಿ, ಹೋಗೇ ಬುದ್ಧಂ ಶರಣಂ ಗಚ್ಛಾಮಿ ಅಂದ್ಲು. ಬುದ್ಧನಿಗೆ ನಮಸ್ಕಾರ ಅಂದ್ಲು. ಬುದ್ಧ ಸುಮ್ಮನೆ ಮುಗುಳ್ನಗೆ ನಕ್ಕ, ಏನು ಸೌಂದರ್ಯ! ಆದರೆ ಸೌಂದರ್ಯ ಬುದ್ಧನ ಕಣ್ಣನ್ನು ಹೊಲಸ ಮಾಡಲಿಲ್ಲ. ಆಕೆ ಮಧುರ ಮಾತುಗಳು ಮನಸ್ಸನ್ನು ಹೊಲಸ ಮಾಡಲಿಲ್ಲ. ಶಾಂತನಾಗಿದ್ದ, ಅವನೇ ಬುದ್ಧ. ಆಗ ಆಕೆ ಕೇಳಿದ್ಲು, ಬುದ್ಧ ಭಗವಂತರೇ, ನಾನು ನಿಮ್ಮ ದರ್ಶನಕ್ಕೆ ಬಂದೆ, ತಾವು ದಯಮಾಡಿ ನನ್ನನ್ನು ಕಾಪಾಡಬೇಕು. ನನ್ನ ಕಣ್ಣುಗಳು ಹೊಲಸಾಗ್ಯಾವ, ನನ್ನ ಮನಸ್ಸು ಹೊಲಸಾಗ್ಯದ. ಕಳೆದ ಹತ್ತು ಹದಿನೈದು ವರ್ಷಗಳಿಂದ ನನ್ನ ಮನಸ್ಸೆಲ್ಲ ಹೊಲಸಾಗ್ಯದ. ಭಗವಂತನೇ, ನಾನೇನಾದರೂ ನಿರ್ಮಲ ಆಗೋದು ಸಾಧ್ಯವೇ ಅಂದ್ಲು ಬುದ್ಧನಿಗೆ. ನನಗೀಗ ಸುಮಾರು ಮೂವತ್ತು ವರುಷ, ಹತ್ತು ಹದಿನಾರಕ್ಕೆ ನಾನೇನು ನರ್ತನ ಶುರು ಮಾಡಿದೆ, ಇಷ್ಟು ವರ್ಷಗಳ ಕಾಲ, ಹತ್ತು ಹದಿನೈದು ವರ್ಷಗಳ ಕಾಲ ನಿಮ್ಮಂಥವ್ರನ್ನ ನೋಡಲೇ ಇಲ್ಲ. ಜಗತ್ತಿನಲ್ಲಿ ಒಂದು ಸುಂದರವಾದಂಥ ಸತ್ಯ ಶುದ್ಧವಾದದ್ದು ಅದ ಅಂತ ಅನಿಸ್ಲಿಲ್ಲ. ಹಾಡದೆ ಕುಣದೆ ಜನರ ಮನಸ್ಸನ್ನು ಅಸ್ತವ್ಯಸ್ತಗೊಳಿಸಿದೆ, ಎಲ್ಲ ಮಾಡಿದೆ. ನನ್ನ ಜೀವನ ಬಹಳ ಹೊಲಸಾಗಿದೆ ಬುದ್ಧ ಭಗವಂತನೇ, ನಾನು ಏನಾದರೂ ಸ್ವಚ್ಛ ಆಗೋದು ಸಾಧ್ಯವೇ ಅಂತ ಕೇಳಿದ್ಲು. ಬುದ್ಧ ಶಾಂತವಾಗಿ ಹೇಳ್ದ, ಶಾಂತವಾಗಿ ಹೇಳ್ದ, ನೋಡು, ನೀನು ಈ ಕ್ಷಣದಲ್ಲಿ ಬದುಕಬೇಕು. ಹಿಂದೆ ಇಲ್ಲಿವರೆಗೆ ಏನೇನು ಆಗ್ಯದ ಅದನ್ನು ಸುಮ್ಮನೆ ಮರೆತು ಬಿಡು, ಮರೆತು ಬಿಡು. ಆಗಿದ್ದಾಗ್ಯದ, ಮತ್ತ್ಯಾಕೆ ಎಬ್ಬಿಸೋದು ಅದನ್ನೆಲ್ಲ? ಅದೆಲ್ಲ ತನ್ನಷ್ಟಕ್ಕೆ ತಾನೇ ಮರಿ ಹಾಕೋತ ಹೋಗ್ತದೆ. ಒಂದು ಗಡಿಗೆ ಹೊಲಸು ನೀರ, ಮಳೆ ಬಂದದ, ಅದು ಹೊಳೆಯಾಗ ಮಣ್ಣು ಮಣ್ಣದ ಅಂಥ ನೀರು ತಂದು ಇಟ್ಟಾರ. ಮಣ್ಣಿನ ನೀರದು, ಒಳಗೆಲ್ಲ ರಾಡಿ ರಾಡಿ ಆಗ್ಯದ, ಮಣ್ಣ ತುಂಬಿಕೊಂಡ. ಆ ಬಳಿಕ ಅದನ್ನು ಶಾಂತವಾಗಿ ಹಿಂಗಿಡ್ತಾರೆ. ಏನಾಗ್ತದ ಅಂತ ಬುದ್ಧ ಕೇಳ್ದ. ಏನಾಗ್ತದ ಹಾಗೆ ಇಟ್ರ? ಆಕೆ ಹೇಳಿದ್ಲು, ನಿಧಾನವಾಗಿ ರಾಡಿ ಕೆಳಗೆ ಹೋಗ್ತದೆ, ನೀರು ಹೆಂಗಾಗ್ತದೆ, ನೀರು ಶುದ್ಧವಾಗ್ತದೆ. ಹಾಗೆ ಅಳಿಗಾಡಿಸ್ಬೇಡ, ಕೆಳಗೆ ರಾಡಿ ಹೋಗ್ತದೆ, ಮ್ಯಾಲ ತಿಳಿ ನೀರಾಗ್ತದೆ, ಮತ್ತು ತಿಳಿ ಆಗ್ಯದಿಲ್ಲ ಅಂತ ಮತ್ತೆ ಅಳಿಗಾಡಿಸಿ ಮತ್ತದು ಹೊಲಸಾಗ್ತದೆ ಅಷ್ಟೆ. ಕೆಳಗಿಂದು ಅದನ್ನು ಅಳಿಗಾಡಿಸಬಾರದು, ಹಿಂದೆ ಏನಾಗ್ಯದ ನೆನೆಸಬಾರದು ಅಂತ. ಆಗಿದ್ದಾಗಿ ಹೋಗಿದೆ. Past is to be forgotten because it is not there to come again. ಅದೇನು ಹಿಂದಿಂದ ಬರ್ತದೇನು? ಆಗ್ಯದು ಹೋಗಿ ಬಿಟ್ಟದ, ಇನ್ನೇನು ಎಂದು ಬರೋದಿಲ್ಲ, ಅದು ಹೋಗ್ಯದ. ಈಗ ನೀನು ಅದಿಯಲ್ಲ, ತಿಳಿ ತಿಳಿ. ಈ ಕ್ಷಣ ನೀನು ಎಷ್ಟು ತಿಳಿಯಾಗಿದೆಯಲ್ಲ, ಹಿಂದಿಂದ ನೆನಪ ಮಾಡ್ಕೋಬೇಡ, ತಿಳಿ ಮಾಡೋದನ್ನು ತಿಳ್ಕೊಂಡಿರಬೇಕಷ್ಟು. ಸುಮ್ಮನೆ ಇಡೋದು, ತಿಳಿ ಹಂಗೆ ಮಾಡ್ತಾರೆ ಏನ್ರಿ, ಮಾಡಿ ಮಾಡ್ತಾರೇನು, ಏನಾದರೂ ಮಾಡ್ತಾರೇನು ನೀರು ತಿಳಿ ಆಗಾಕ? ಏನು ಮಂತ್ರ ಹಾಕ್ತಾರ, ಏನು ತಪಸ್ಸ ಮಾಡ್ತಾರ, ಅಥವಾ ಮತ್ತೇನಾದರೂ ಒಳಗೆಲ್ಲ ತಿರುತ್ತಾರ? ಏನೂ ಇಲ್ಲ. ಬುದ್ಧ ಹೇಳ್ದ, ಸುಮ್ಮನೆ ಇಡು, ಸ್ವಲ್ಪ ದಾರಿ ಕಾಯ ಅಷ್ಟೆ, ಸ್ವಲ್ಪ ದಾರಿ ಕಾಯ, ತಾನೇ ಕೆಳಗೆ ಹೋಗ್ತದೆ. ಹಿಂದಿಂದ ನೆನಪು ಮಾಡ್ಕೊಂಡು ಮತ್ತೆ ರಾಡಿ ಹೇಳ್ತದೆ. ಹಿಂದಿಂದ ನೆನಪು ಮಾಡ್ಕೊಳ್ಳಾರ್ದಂಗೆ ಇದ್ದಿ ಅಂದ್ರೆ ಇಂದ ಚಲೋ ಮಾಡ್ಕೋತ ಹೋಗು, ಮುಗ್ದ ಹೋಗ್ತದೆ, ಜೀವನ ಸ್ವಚ್ಛ ಆಗ್ತದೆ. ಎಷ್ಟು ಸರಳ ಉಪಾಯ ಮತ್ತು ಪ್ರಾಕ್ಟಿಕಲ್, ಪ್ರಾಯೋಗಿಕ. ಯಾಕೆ ಹಿಂದೆ ಹೋಗ್ತೀಯ? ನಾವು ಏನೇನು ಮಾಡ್ದೇವಿ ಅಂತ ಮತ್ತೆ ಮತ್ತೆ ನೆನೆಸಿಕೊಂಡ್ರೆ ತಲೆ ಕೆಟ್ಟ ಹೋಗ್ತದೆ. ಇನ್ನೊಬ್ರದು ಸಹಿತ ಅವ್ರು ಏನೇನು ಮಾಡ್ಯಾರ, ಈ ಜನ್ಮ ಅಟ್ಟ ಅಲ್ಲ, ಹಿಂದಿನ ಜನ್ಮ. ನಮ್ದು ಎಷ್ಟು ಕುತೂಹಲ ಅದ ಅಂದ್ರೆ, ನಾವು ಹಿಂದಿನ ಜನ್ಮದಾಗ ಏನಿದ್ದೇವಿ ತಗೊಂಡು ಏನು ಮಾಡೋದು, ಏನರೇ ಇದ್ದೇವಿ ಅಂತ ಇಟ್ಟುಕೊಳ್ಳಿ. ರಾಜನೂ ಇದ್ದೇವೆ, ರಂಕನೂ ಇದ್ದೇವೆ, ಏನರೇ ಇದ್ದೇವಿ, ತಗೊಂಡು ಏನು ಮಾಡೋರು?
ಅದಕ್ಕೆ ದೇವರು ಅದ ನೆನಪಾಗಲಾರ್ದಂಗ ಮಾಡಿ ಕಳಿಸಿದ್ದ ನಮಗೆ. ತಣ್ಣಗಿರು, ತಗೊಂಡು ಏನು ಮಾಡ್ತಿ, ಆಗಿದ್ದಾಗಿ ಹೋಗಿದೆ. ಹಾಗ ನಿನ್ನೆ ಹೊಲಸಿತ್ತು ನಿನ್ನೆ ಹೊಲಸಿತ್ತು ಅನಬೇಡ. ನಿನ್ನಿವರೆಲ್ಲ ಕೆಟ್ಟವರು ಅಂತ ಹೇಳ್ತಿದ್ದೀಯಲ್ಲ, ಇಂದನಬೇಡ. ನಿನ್ನಿದ ನಿನ್ನೆ ಇಂದ ಬದುಕಾಕ ಕಲಿಬೇಕು. ಅದೇ ಧ್ಯಾನ ಯೋಗ, ಬುದ್ಧನ ಧ್ಯಾನ ಯೋಗ. ಅದಕ್ಕೆ ವಿಪಸ್ಸನ ಅಂತ ಕರೀತಾರೆ. ಇಂದ we have to live in this moment and see whatever is good here and here, whatever is a pleasant. ಎಷ್ಟು ಚಂದ ಮಾತು. ಏನೇನು ಚಲೋ ಅದ ನೋಡು, ಏನೇನು ಚಲೋ ಅದ ಕೇಳು, ಏನು ಒಳ್ಳೇದದ ಅದನ್ನು ಮಾಡು. ಹಿಂದಂದು ಯಾಕೆ ತಂದು ಹಾಕ್ಕೋತೀಯ? ಈಗ ಹಿಂದೆ ನಾನು ನಿಮಗೆ ಬೈದಿದ್ದೆ ಅಥವಾ ನೀವು ನನಗೆ ಬೈದಿದ್ರಿ ಅಂದರೆ ನಾವು ವೈರಿಗಳು. ಇಂದ ಎದ್ದ ಕೂಡಲೇ ಅದನ್ನು ನಾ ಮರೆತೆ, ಅದನ್ನು ನೀವು ಮರೆತ್ರಿ ಅಂದ್ರೆ ನಾವು ಮಿತ್ರರು. ಏನು ಹಿಂದಿಂದ ಹಿಂದಿಂದೆಲ್ಲ ಸರಿಗೊಳಿಸೋಕ್ಕಾಗ್ತದೆ, ನೀನೇನು ಮಾಡೋದು ಹೇಳ್ರಿ. ಹಿಂದೆ ಆಗಿದ್ದಾಗಿ ಹೋಗಿದೆ, ಏನಾರೇ ಮಾಡೋಕ್ಕಾಗ್ತದೆ, ಮತ್ತೆ ಏನೂ ಮಾಡೋಕ್ಕಾಗೋದಿಲ್ಲ, ಬಿಟ್ಟು ಬಿಡೋದಷ್ಟೆ. ಎಷ್ಟೋ ಸಲ ಬಿದ್ದೇವಿ, ಎದ್ದೇವಿ, ಮಾಡೇವಿ, ಮಾತಿನಾಗ ತಪ್ಪೇವಿ, ಇನ್ನು ಅದನ್ನೆಲ್ಲ ತಂದು ಸರಿಗೊಳ್ಸೋಕ್ಕಾಗ್ತದೆ. ಅದೆಲ್ಲ ಆಗಿದ್ದಾಗಿ ಹೋಯ್ತು, ಅದನ್ನೆಲ್ಲ ಮರೆತು ಬಿಡೋದು. ಮತ್ತು ನಾವೆಲ್ಲ ಹೊಸಬರು, ಇಂದೆಲ್ಲ ಮತ್ತು ಹೊಸಬರು ಆಗೋದು, ಹೊಸಬರಾಗೋದು. ನಾವ್ಯಾರೂ ಬಡವರಲ್ಲ, ನಾವು ಶ್ರೀಮಂತರು. ನಮ್ಮ ಮನಸ್ಸ ಶ್ರೀಮಂತ, ನಮ್ಮ ಮೈ ಶ್ರೀಮಂತ, ನಮಗೆ ಯಾರೂ ವೈರಿ ಇಲ್ಲ, ಎಲ್ಲರೂ ನಮಗೆ ಹಿತೈಷಿಗಳೇ. ಆ ಹೆಣ್ಣುಮಗಳು ಅದೇನು ಮಾತ ಕೇಳಿದ್ಲೋ, ಆಕೆ ಅಂದ್ಲು, ಬುದ್ಧಂ ಶರಣಂ ಗಚ್ಛ, ಬುದ್ಧ ಭಗವಂತನೇ ಧಮ್ಮಂ ಶರಣಂ ಗಚ್ಛ. ನಿಮ್ಮ ಉಪದೇಶ ಮನಸ್ಸಿನಲ್ಲಿ ತುಂಬೇದ ಅದೇ ಧರ್ಮ. ಸಂಘಂ ಶರಣಂ ಗಚ್ಛಾಮಿ, ಇನ್ನು ನನ್ನ ಮನಸ್ಸಿನಲ್ಲಿ ಬುದ್ಧ ಮೂಡ್ದ, ಬುದ್ಧನ ತತ್ವಗಳ ಮೂಡಿದು, ಬುದ್ಧನ ಸಮೂಹದಲ್ಲಿ ನಾನು ಸೇರಿ ಹೋದೆ ಅಂದ್ಲು. ಆಕೆನೇ ಶ್ರೇಷ್ಠ ಜ್ಞಾನಿ ಮನುಷ್ಯಳಾದ್ಲು. ಎಷ್ಟು ಮಜಾ. ಆ ಬಳಿಕ ಮನೆಗೆ ಬಂದ್ಲು. ಇದೆಲ್ಲವೂ ಬುದ್ಧನ ಆಸ್ತಿ ಅಂದ್ಲು. ಈ ಮನೆಯೊಳಗಿನ ಯಾರೇ ಪ್ರವೇಶ ಆಗೋದಿದ್ರೆ ಬುದ್ಧಂ ಸಂಘಂ ಬುದ್ಧಂ ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ.
ಎಷ್ಟು ಬದಲಾವಣೆ ಆಗಿದೆ. ಒಂದು ಕ್ಷಣದಾಗ ಬುದ್ಧ ಎಂಥ ವ್ಯಕ್ತಿಯನ್ನು ಪೂರ್ಣ ಪರಿವರ್ತನೆ ಮಾಡಿಬಿಟ್ಟಿದ್ದ. ಬರೇ ಒಂದು ಕ್ಷಣ. ಹಿಂದಿಂದೆಲ್ಲ ನೀನು ಮತ್ತೆಲ್ಲ ತೆಗೆದು ಎಷ್ಟು ತಪ್ಪ ಮಾಡಿದೆ ಅಂತ ಲಿಸ್ಟ್ ತಯಾರ ಮಾಡಿ, ಇದಕ್ಕಿಷ್ಟು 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 ಪ್ರಾಯಶ್ಚಿತ್ತ ಹಿಂಗೆ ಮಾಡ್ಕೋತ ಆದರೆ ದೇ ಮುಗ್ದ ಹೋಯಿತು, ಆಯುಷ್ಯನೇ ಹೋಗಿಬಿಡ್ತು. ನಾನು ನಿಮ್ಮದೆಲ್ಲ ಮರೆಯೋದು, ನೀವು ನನ್ನದೆಲ್ಲ ಮರೆಯೋದು, ಹೊಸ ಹೊಸ ವ್ಯಕ್ತಿಗಳಾಗಿ ಬಿಡಬೇಕು. ಆವಾಗ ದೀಪಾವಳಿ ಶುರುವಾಗತ್ತ ಜೀವನದಾಗ. ಮನಸ್ಸಿನಲ್ಲಿ ದೀಪ ಉರಿಯಕ್ಕೆ ಶುರುವಾಗ್ತದೆ. ಜಗತ್ತಿನಲ್ಲಿ ಶಾಂತಿ ಸೌಖ್ಯದ ದೀಪ ಉರಿಯಕ್ಕೆ ಶುರುವಾಗ್ತವ. ಬೇಕು ಅದು. ಇದಕ್ಕೆ ಸ್ವಚ್ಛತಾ, ಇದು ಸ್ವಚ್ಛ. ದೇವ ಅನ್ನೋದು ಅತ್ಯಂತ ಸ್ವಚ್ಛವಾದ ವಸ್ತು, ಅದು ಕೆಡೋದಲ್ಲ. ಏಷಾಂತ್ವಂತಗತಂ ಪಾಪಂ ಜನಾನಾಂ ಪುಣ್ಯಕರ್ಮಣಾಂ, ಛಲೋ ಕೆಲಸ ಮಾಡೋದು. ಪುಣ್ಯಕರ್ಮ ಅಂದ ಕೂಡಲೇ ಕೊಡ್ತಗೊಳ್ಳೋದು ಅಷ್ಟೇ ಅಲ್ಲ, ನೋಡೋದು, ಕೇಳೋದು, ಮಾಡೋದು, ಚಿಂತನ ಮಾಡೋದು, ಓದೋದು, ಬರೆಯೋದು, ಎಲ್ಲವೂ ಜೀವನದ ಪ್ರತಿ ಹೆಜ್ಜೆ ಹೆಜ್ಜೆಗೆ ನಾವೇನು ಮಾಡ್ತೇವೆ ಆ ಕೆಲಸಗಳಲ್ಲಿ ಸಮಾಧಾನ ಇರೋದು, ಸ್ವಚ್ಛತೆ ಇರೋದು ಅಷ್ಟು. ಅಷ್ಟು ಮಾಡ್ದೇವಿ ಅಂದರೆ ಎಷ್ಟು ಪರಿವರ್ತನೆ ಆಗ್ತದದ, ಜೀವನವೇ ಬದಲಾಗ್ತದೆ. ಪುಣ್ಯಕರ್ಮಣಾಂ ತೇಷಾಂ ತ್ವಂತಗತಂ ಪಾಪಂ ಏಷಾಂ ತ್ವಂತಗತಂ ಪಾಪಂ, ಎಷ್ಟು ಚಂದ ಹೇಳಿದರು. ತೇ ದ್ವಂದ್ವ ಮೋಹ ನಿರ್ಮುಕ್ತಾ ಭಜಂತೆ ಮಾಂ ದೃಢವ್ರತಾಃ. ಮತ್ತು ಒಂದು ನೆನಪ ಇಡು ಅಂತಾನ, ನೀನು ಗಟ್ಟಿರ್ಬೇಕು ಮತ್ತು ಮನಸ್ಸು. ಒಂದು ದಿವ್ಸ ಹಿಂಗೆ ಮಾಡ್ದವನೇ ಮತ್ತೆ ನಾಳೆ ಏನ್ರೆ ಮಾಡಕ್ಕೆ ಹೋಗಬೇಡ. ಮನಸ್ಸು ಗಟ್ಟಿರಲಿ, ನಾನು ಸ್ವಚ್ಛ ಉಳಿಬೇಕು ಅಂತ ಒಂದಿಷ್ಟು ಮನಸ್ಸಿನಾಗ ಹಾಕ್ಕೋಬೇಕು. ಏನೇ ಆಗಲಿ ಸ್ವಚ್ಛ ಇರೋದು. ಯಾರು ಹೊಲಸಾದ್ರು ಅನ್ನೋದು ಮಹತ್ವದ್ದಲ್ಲ, ನಾ ಸ್ವಚ್ಛ ಆಗ್ತೀನಿ ಅನ್ನೋದು ಬಹಳ ಮಹತ್ವದ್ದು. ನಮ್ಮದು ಹೆಂಗೆ ಆಗ್ತದಂದ್ರೆ, ನಾ ಇಷ್ಟು ಸ್ವಚ್ಛದೀನಿ, ಇವರೆಲ್ಲ ಹೊಲಸದಾರ, ನಾನು ಕುಡಿಯೋದಿಲ್ಲ, ಇವರೆಲ್ಲ ಕುಡಿತಾರ, ಕುಡಿಯೋರು ಇನ್ನ ಮರಿತಾರ, ನನ್ನ ತಲೆಯಾಗ ಇಷ್ಟು ಜನ ಕುಡಿತಾರಂತ ತಲೆಯಾಗ ಹೊಕ್ಕಿತು ಅಂದ್ರೆ ನೀವು ಕುಡ್ದವ್ರು ಮರ್ತಿರ್ತೀರಿ, ನನ್ನ ತಲೆಯಾಗ ಇಷ್ಟು ಜನ ಹೊಕ್ಕ ಬಿಟ್ಟಿರ್ತಾರ. ಅದ ಕುಡಿಯೋಕಿತ ಹೆಚ್ಚಾಗಿರ್ತದ ಅದ. ಹಂಗೆ ಜಗತ್ತಿನ ತಪ್ಪ ತಡೆಗಳು ಮಹತ್ವದ್ದಲ್ಲ, ನಾನು ಸ್ವಚ್ಛ ಇರಬೇಕಷ್ಟೆ. ಪರಚಿಂತೆ ಯಮಗೆ ಕೈಯ.
ಕೂಡಲ ಸಂಗಮ ಒಲಿವನೋ ಒಲಿಯನೋ ಎಂಬ ಚಿಂತೆ ಹಾಸಲುಂಟು ಹೊದಿಯಲುಂಟು. ನಾವು ಸ್ವಚ್ಛ ಇರಬೇಕಾದ ಚಿಂತೆ ನಮಗೆ ಬೇಕಾದಷ್ಟಿರುವಾಗ ಮತ್ತ್ಯಾಕೆ ಇನ್ನೊಬ್ಬರದು ತಗೋ, ಅವ್ರ ಮನೆ ಹೊಲಸದ, ಇವ್ರ ಮನೆ ಹೊಲಸದ, ನಮ್ಮ ಮನೆ ಸ್ವಚ್ಛ ಇಟ್ಕೊಳ್ಳೋದು ಅತಿ ಮಹತ್ವದ್ದೀಗ. ನಮ್ಮದ ಹೊಲಸಾಗ್ಯದ, ಇನ್ನೊಬ್ಬರದ ನೋಡಕ್ಕೆ ಹೋಗಿ ನಮ್ಮದು ಹೊಲಸಾಗ್ಯದ. ಏನು ಮಾಡೋದು? ಹಾಗಾಗಬಾರದು. ನೀರ ರಾಡ್ಯಾಗ್ಯದ, ಅದ್ರಾಗ ಕೈ ತೊಳ್ಕೊಳಕ್ ಹತ್ಯಾನ, ಕೈ ಸ್ವಚ್ಛ ಆಕತ್ತೇನು? ನೀರ ರಾಡಿ ತೊಳ್ಕೊಳ್ಳೋದೇ ರಾಡ್ಯಾಗ್ಯದ, ತಾನೇ ರಾಡ್ಯಾಗ್ಯದ, ನಮ್ಮನೇನು ಸ್ವಚ್ಛ ಮಾಡ್ತದೆ. ಹಾಗ ನಮ್ಮ ಮನಸ್ಸೇ ರಾಡಿಯಾದ ಬಳಿಕ ಇನ್ನೊಬ್ಬರನ್ನ ಸ್ವಚ್ಛ ಮಾಡೋದು ಎಷ್ಟು ಕಷ್ಟದ್ದಾಗ್ತದೆ. ಮೊದಲು ನಾವು ಪರಚಿಂತೆ, ಅವ್ರು ಚಲೋ ಇಲ್ಲ ಇವ್ರು ಚಲೋ ಇಲ್ಲ ಅಂತೇನು ತಲೆಗೆ ಹಾಕೋತಿಯಲ್ಲ, ಅದ ಪಾಪ ಇವ್ರು ಚಲೋ ಇಲ್ಲ ಹಿಂಗೆ ಅನ್ಬೇಡ. ಯಾಕೆ ನಿಂದ ನಡೆದಿಲ್ಲ ನೋಡಿ, ನಿಂದ ರಗಡದ ಚಿಂತೆ ಮಾಡಾಕ. ನೀನು ಚಲೋ ಇರು ಮೊದಲ, ಆ ಬಳಿಕ ಜಗತ್ತನ್ನು ಸ್ವಲ್ಪ ಸ್ವಚ್ಛ ಮಾಡ್ಕೋತ ಹೋಗೋದು. ಬಾರಿಗೆ ಸ್ವಚ್ಛ ಇರ್ಬೇಕು. ಬಾರಿಗೆನೇ ಕಸ ಚೆಲ್ಲಕ್ಕೆ ಶುರು ಮಾಡಿದ್ರೆ ಹೆಂಗಾಗ್ತದದ? ಹಾಗ ಬಾರಿ ನಾವು ಮೊದಲ ಸ್ವಚ್ಛ. ಪರಚಿಂತೆ ಯಮಗೆ ಕೈಯ, ಎಮ್ಮ ಚಿಂತೆ ಯಮಗೆ ಸಾಲದೆ, ದೇವನು ಒಲಿವನೋ ಅಥವಾ ಒಲಿಯನೋ ಎಂಬ ಚಿಂತೆ ಹಾಸಲು ಉಂಟು ಹೊದಿಯಲು ಉಂಟು, ಪರಚಿಂತೆ ಯಮಗೆ ಕೈಯ. ಬಸವಣ್ಣನವರು ಹೇಳಿದ ಮಾತಿದು ಎಷ್ಟು ಚಲೋ ಅದೇ. ಅದಕ್ಕೆ ನಾವು ಒಂದು ಚಿಂತೆ ಅಂದ ಕೂಡಲೇ ಇನ್ನೊಬ್ಬರ ಬಗ್ಗೆ ಒಳ್ಳೆಯದು ವಿಚಾರ ಮಾಡಬಾರ್ದಂತಲ್ಲ, ಇನ್ನೊಬ್ಬರ ತಪ್ಪು ತಡೆಗಳನ್ನೇ ತಲೆಗೆ ಹಾಕ್ಕೋಬಾರ್ದು ಭಾಳಷ್ಟು. ಜಗತ್ತೆಲ್ಲ ಸ್ವಲ್ಪ ಏಡುವುದು ಮುಗ್ಗೋದು ಎಲ್ಲ ಇದ್ದೇ ಇರ್ತದೆ. ಅಂಥದ್ರಾಗ ನಾವು ಮೊದಲು ನಮ್ಮ ಕೈಯ, ನಮ್ಮ ಮನಸ್ಸು, ನಮ್ಮ ಇಂದ್ರಿಯಗಳು ಎಲ್ಲವನ್ನ ಸ್ವಚ್ಛ ಇಟ್ಕೊಳ್ಳುವತ್ತ ಲಕ್ಷ್ಯ ಇರಲಿ ಅಂತ ಬಸವಣ್ಣ.